ಆರೋಗ್ಯ ಇಲಾಖೆ ಸಿಬ್ಬಂದಿಗಳ ಕೊರತೆಯಿಂದ ರೋಗಿಗಳು ಪರದಾಡುವಂತಾದ ಘಟನೆ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿದೆ. ಇಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಜನ ರೋಗಿಗಳು ಅಡ್ಮಿಟ್ ಇದ್ರೆ ರಾತ್ರಿ ವೇಳೆ ಕೇವಲ ಎರಡರಿಂದ ಮೂರು ಜನ ಮಾತ್ರ ಸಿಬ್ಬಂದಿಗಳಿರ್ತಾರಂತೆ. ಜೊತೆಗೆ ಕೇವಲ ಇಬ್ಬರು ಸಿಬ್ಬಂದಿಗಳು ಮಾತ್ರ ಚಿಕಿತ್ಸೆ ನೀಡ್ತಾರಂತೆ ಅಂತ ಆರೋಪಿಸಲಾಗ್ತಿದೆ. ಇರೋ ಇಬ್ಬರು ಸಿಬ್ಬಂದಿಗಳು ಹೆರಿಗೆ ಪೇಷಂಟ್ ಬಂದ್ರೆ ಲೇಬರ್ ವಾರ್ಡ್ಗೆ ಹೋದ್ರೆ ಅಲ್ಲಿಗೆ ಉಳಿದ ರೋಗಿಗಳ ಕತೆ ಮುಗೀತು. ಸಾಮಾನ್ಯ ಹಾಗೂ ಎಮರ್ಜೆನ್ಸಿ ವಾರ್ಡ್ನಲ್ಲಿರೋ ಗತಿ ಮುಗ್ದೇ ಹೋಯ್ತು ಅನ್ನುವಂತಾಗುತ್ತಿದೆ. ಮಧ್ಯಮ ಹಾಗೂ ಬಡವರ್ಗದ ಜನ ಸರ್ಕಾರಿ ಆಸ್ಪತ್ರೆಗಳಿಗೆ ಅರಸಿ ಬರ್ತಾರೆ. ಆದ್ರೆ ವೈದ್ಯರು ಹಾಗೂ ಸಿಬ್ಬಂದಿಗಳೇ ಇಲ್ಲದೆ ಹೋದ್ರೆ ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ಅಂತಿದ್ದಾರೆ ಸ್ಥಳೀಯರು. ಇನ್ನು ರಾತ್ರಿ ವೇಳೆಯಲ್ಲಿ ಆಸ್ಪತ್ರೆಯಲ್ಲಿ ಯಾವುದೇ ವಾರ್ಡ್ನಲ್ಲಿ ಯಾವ ಒಬ್ಬ ಸಿಬ್ಬಂದಿ ಇಲ್ಲದೆ ಕುರ್ಚಿಗಳು ಖಾಲಿ ಖಾಲಿಯಾಗಿಯೇ ಇರ್ತಾವೆ ಅಂತ ಆರೋಪಿಸಲಾಗ್ತಿದೆ. ತಾಲೂಕು ಆಸ್ಪತ್ರೆ ಆಗಿರೋದ್ರಿಂದ ರಾತ್ರಿ ವೇಳೆ ಕನಿಷ್ಠ ನಾಲ್ಕರಿಂದ ಐದು ಸಿಬ್ಬಂದಿಗಳಾದ್ರೂ ಬೇಡವಾ ಅಂತ ರೋಗಿಗಳು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಈ ಭಾಗದ ಶಾಸಕರು ಡಾಕ್ಟರ್ ಚಂದ್ರು ಲಮಾಣಿ ಒಬ್ಬ ವೈದ್ಯರೇ, ಆದ್ರೆ ಅವರಿಗೆ ಬಡವರ ಮೇಲೆ ಕಾಳಜಿನೇ ಇಲ್ವಾ? ಎಂಎಲ್ಎ ಸಾಹೇಬ್ರೆ, ಕ್ಷೇತ್ರದ ಸಮಸ್ಯೆಗಳತ್ತ ಸ್ವಲ್ಪ ಗಮನ ಹರಿಸಿ ಅಂತ ಒತ್ತಾಯಿಸುತ್ತಿದ್ದಾರೆ. ಇನ್ನಾದರೂ ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ತಾಲೂಕು ಆಸ್ಪತ್ರೆಯತ್ತ ಗಮನ ಹರಿಸಿ ಸಿಬ್ಬಂದಿಗಳನ್ನ ನೇಮಕ ಮಾಡಿಕೊಂಡು ತಾಲೂಕಿನ ಜನರ ಆರೋಗ್ಯ ಹಾಗೂ ಜೀವ ಉಳಿಸುವಲ್ಲಿ ಮುಂದಾಗ್ತಾರಾ ಕಾದು ನೋಡಬೇಕಿದೆ. RISE OF NEWS, Mundargi.